ಉಡುಪಿಯ ಮಠದಲ್ಲಿ ಸಂಭ್ರಮವೋ ಸಂಭ್ರಮ. ಅಷ್ಟಮಿ ಪ್ರಯುಕ್ತ ಇವತ್ತು ವಿಟ್ಲಪಿಂಡಿ ಮಹೋತ್ಸವ ಜರುಗಿತು. ಶ್ರೀಕೃಷ್ಣನ ಲೀಲೋತ್ಸವ ವೈಭವ ಕಣ್ತುಂಬಿಕೊಳ್ಳೋಕೆ ಭಕ್ತ ಸಾಗರವೇ ನೆರೆದಿತ್ತು. ಸ್ವರ್ಣ ರಥದಲ್ಲಿ ಬಾಲಕೃಷ್ಣನ ವೈಭವ, ಭಕ್ತ ಸಾಗರದ ಮಧ್ಯೆ ಶ್ರೀಕೃಷ್ಣನ ಲೀಲೋತ್ಸವ. ಮೊಸರು ಕುಡಿಕೆ ಒಡೆಯುತ್ತಾ ಸಾಗುವ ಗೊಲ್ಲರು, ಹುಲಿ ಕುಣಿತ, ಕೃಷ್ಣನ ವೇಷ. ಅಷ್ಟಮಿಯ ಪ್ರಯುಕ್ತ ಉಡುಪಿಯಲ್ಲಿ ವಿಟ್ಲಪಿಂಡಿ ಮಹೋತ್ಸವ ಸಂಭ್ರಮ ಮನೆ ಮಾಡಿತ್ತು.
निश्चयान् आहारस्य
ಉಡುಪಿಯ ಪುತ್ತಿಗೆ ಮಠದಲ್ಲಿ ವಿಟ್ಲಪಿಂಡಿ ಮಹೋತ್ಸವ ವೈಭವದಿಂದ ಜರುಗಿತು. ಅಷ್ಟಮಿ ಪ್ರಯುಕ್ತ ಮಣ್ಣಿನ ಮೂರ್ತಿಯನ್ನ ಚಿನ್ನದ ರಥದಲ್ಲಿ ಪ್ರತಿಷ್ಠಾಪಿಸಿ ಅಷ್ಟಮಠಗಳ ಸುತ್ತಲೂ ರಥಬೀದಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ಪರ್ಯಾಯ ಪುತ್ತಿಗೆ ಮಠದ ಸುಗುಣೇಂದ್ರ ಶ್ರೀಗಳು ರಥೋತ್ಸವಕ್ಕೆ ಚಾಲನೆ ನೀಡಿದ್ರು.
तदनन्तरं सदा सर्वाणो मद्रपाश्रयः मत्प्रसादादवाप्नोति शाश्वतं।
ಮೆರವಣಿಗೆಯುದ್ದಕ್ಕೂ ವೇಷಧಾರಿ ಗೊಲ್ಲರು ಮೊಸರಿನ ಕುಡಿಕೆಗಳನ್ನ ಒಡೆಯುತ್ತಾ ಸಾಗಿದ್ರು. ಈ ವೇಳೆ ಹುಲಿ ಕುಣಿತವೂ ಗಮನ ಸೆಳೆಯಿತು.
ಇವತ್ತಿನ ವಿಶೇಷ ಅಂದರೆ ಲೀಲೋತ್ಸವ. ಸೊ ಲೀಲೋತ್ಸವದಲ್ಲಿ ವಿಟ್ಲಪಿಂಡಿ ಕಾರ್ಯಕ್ರಮ ನಡೀತದೆ. ಸೊ ಇದು ನೋಡಲಿಕ್ಕೆ ಬಹಳ ಖುಷಿ ಆಗ್ತದೆ. ಮೊಸರು ಕುಡಿಕೆ ಎಲ್ಲ ನೋಡಲಿಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶ. ಸೊ ಪ್ರತಿ ವರ್ಷ ಇದನ್ನು ನೋಡ್ಲಿಕ್ಕಂತವೇ ಬೇರೆ ಬೇರೆ ಊರಿಂದ ಭಕ್ತಾದಿಗಳು ಬರ್ತಾರೆ. ಸೊ ಇದನ್ನು ನೋಡುವುದೇ ಒಂದು ಚಂದ.
ಇನ್ನು ಯಾದಗಿರಿಯ ಗಾಂಧಿ ಸರ್ಕಲ್ನಲ್ಲಿ Krishna Janmashtami ಪ್ರಯುಕ್ತ ಮೊಸರು ಕುಡಿಕೆ ಒಡೆಯುವ ಸ್ಪರ್ಧೆ ನಡೆಯಿತು. ಅತ್ತ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹಿಪ್ಪರಗಿಯಲ್ಲಿ ಕೃಷ್ಣಾ ನದಿಗೆ ಕೃಷ್ಣಾರತಿ ಮಾಡಲಾಯಿತು. ಸಾವಿರಾರು ಜನರು ಕೃಷ್ಣಾರತಿ ಕಣ್ತುಂಬಿಕೊಂಡ್ರು. Bureau report, T V nine.